Lotion ಇದು ಹೆಂಗಿತ್ತು ಅಂತಂದ್ರೆ, ನಾವು ಫಸ್ಟ್ ನಮ್ಮ ಮೇಡಿಒಗಳಿಗೆ ಬಾಡಿ ಲೋಷನ್ ತರ್ತೀನಿ ಅಂತಂದ್ರೆ, ಯಾ ಬಾಡಿ ಲೋಷನ್ ಇದೇನಕ್ಕೆ ತತ್ತೀರಿ ಸರ್ ಇದು ಅನ್ನೋ ಥರಕ್ಕೆ, ಅಂದ್ರೆ ಎಲ್ಲರೂ ಉದಾಸೀನ, ನಾನು ಉದಾಸೀನನೇ ಪಡ್ತಾ ಇದ್ವಿ. ಅಂದ್ರೆ ಏನ್ ಮಾರ್ತಾರ ಹೆಂಗಪ್ಪ ಬಾಡಿ ಲೋಷನ್. ಸ್ನೇಹಿತರೆ, ಇದಕ್ಕೆ ಹಾಕಿರೋವಷ್ಟು ನ್ಯೂಟ್ರಿಷನ್ ಫ್ಯಾಕ್ಟ್ಸ್ನ ಕರೆಕ್ಟಾಗಿ ಹೇಳ್ತಾ ಇದೀನಿ, ಕೇಳಿಸ್ಕೊಳ್ಳಿ ಸ್ನೇಹಿತರೆ. ಇದಕ್ಕೆ ಹಾಕಿರೋವಷ್ಟು ಶಕ್ತಿಶಾಲಿ ಇಂಗ್ರೀಡಿಯೆಂಟ್ಸ್ನ ನಮ್ಮ ಯಾವುದೇ ಉತ್ಪನ್ನಗಳಿಗೂ ನಾವು ಬಳಸಿಲ್ಲ. ಹೈಯೆಸ್ಟ್ ರಿಚ್, ತುಂಬ ಕೆಡಬಿಟ್ಟಿದೆ ಅದಕ್ಕೆ, ತುಂಬ ಕೆಡಬಿಟ್ಟಿದೆ. ಏನ್ ನಾಲ್ಕು ಯಾಕೆ ಅಂತಂದ್ರೆ ಸ್ನೇಹಿತರೆ, ಬಾಡಿ ಲೋಷನ್ ನೀವು ಮುಖ ಹಾಕಿ ಎಲ್ಲ ತೊಳಿತೀರಿ, ಎಲ್ಲ ತೊಳಿತೀರಿ, ಎಲ್ಲ ತೊಳೆದ ಮೇಲೆ ನಿಮ್ಮ ದೇಹವನ್ನ ಒಂದು ಸಮೃದ್ಧವಾಗಿ ಒಂದು ವಿಟಮಿನ್ಸ್ಗಳಿಂದ ಒಂದು ಲೇಯರ್ನ ಸೃಷ್ಟಿ ಮಾಡಿಬಿಟ್ರೆ ನಿಮ್ಮ ದೇಹ ಒಳ್ಳೆ ಮಾಯಿಶ್ಚರೈಸಿಂಗ್ ಆಗುತ್ತೆ. ಸ್ನೇಹಿತರೆ, ನನ್ನೊಂದು ಓಪನ್ ಚಾಲೆಂಜ್ ಇದೆ. ಏನಂತಂದ್ರೆ, ನೀವು ಬಳಸುವ ಟಾಪ್ ಮುಖಕ್ಕೆ ಹಾಕ್ತಿರಲ್ಲ ಮಾಯಿಶ್ಚರೈಸರ್, ಅದಕ್ಕಿಂತ ಟಾಪ್ ಗ್ರೇಡಲ್ಲಿ ಇರುತ್ತೆ ಇದು. ಸೊ ಇದನ್ನ ಬರೀ ಬಾಡಿಗೆ ಅಂತ ಕನ್ಫ್ಯೂಸ್ ಆಗ್ಬೇಡಿ, ಇದನ್ನ ಫೇಸ್ಗೂ ಕೂಡ ಹಾಕ್ಬೋದು. ನಮ್ ಜನರಿಗೆ ಅರ್ಥ ಆಗಿಲ್ಲ, ಇದು ಬಾಡಿ ಲೋಷನ್ ಅಂತಿದೆ ಅಂತಂದ್ರೆ ಇನ್ನೇನ್ ಇನ್ನೇನ್ ನಿನ್ ತಲೆ ಇನ್ನೇನು ಮಂಗಳ ಗ್ರಹದಲ್ಲಿ ಇದೆಯಾ ಸ್ವಾಮಿ? ನಿನ್ನ ತಲೆ ಇರೋದು ನಿನ್ನ ಬಾಡಿನಲ್ಲೇ, ಹಾಗಾಗಿ ನಿನ್ನ ಮುಖಕ್ಕೂ ನಿನ್ನ ಕುತ್ತಿಗೆಗೂ ಎಲ್ಲತಕ್ಕೂ ಇದೇ ಕಣಪ್ಪ ಬಳಸು. ಅಂದ್ರೆ ಮಲ್ಟಿಪಲ್ ಪ್ರಾಡಕ್ಟ್ಸ್ನ ತಂದು ಕನ್ಫ್ಯೂಷನ್ ಮಾಡಕ್ಕೆ ನಮಗೆ ಇಂಟೆನ್ಷನ್. ಸರ್ ಇದು ಮುಖಕ್ಕೆ ಕ್ರೀಮಾ? ನೀನ್ ಹಾಕು ಗುರು, ಮುಖಕ್ ಇಲ್ಲಿರೋದನ್ನ ಓದ್ಕೋ ರಾಜಾ, ಓದ್ಕೋ, ಏನೇನಿದೆ ಅದ್ರಲ್ಲಿ ತುಂಬಾ ಪ್ರಾಪರ್ಟೀಸ್ ಇದೆ. ಇದಿಷ್ಟು ಇಷ್ಟಿರೋ ಅಂತ ಕ್ರೀಮ್ನ ನಾವೇನಾದ್ರೂ ಮಾರ್ಕೆಟಿಗೆ ತಂದ್ರೆ ಒಂದೂವರೆ ಸಾವಿರ ರೂಪಾಯಿಗೆ ಬಿಡ್ಬೇಕು ಅಂತ, ಒಂದೂವರೆ ಸಾವಿರಕ್ಕೆ ಸಿಗ್ತಾವಿಂತ ಕ್ರೀಮ್ಗಳು. ಅಂಥದನ್ನ ನಾವ್ ಎಂಟೈರ್ ಬಾಡಿ ಕೊಟ್ಬಿಟ್ಟಿದೀವಿ. ಎಂಟೈರ್ ಬಾಡಿಗೆ ಆಕ್ಚುಲಿ ಒಂದು ಫೇಸ್ ಕ್ರೀಮ್ಗೆ ಏನ್ ಹೈಲೈಟೆಡ್ ಇರಬೇಕು ಅಷ್ಟು ಕಂಟೆಂಟ್ ಇದ್ರಲ್ಲಿ ಇದೆ. ಬಟ್ ನಾವ್ ಇದನ್ನ ಎಂಟೈರ್ ಬಾಡಿ ಕೊಟ್ಟಿದೀವಿ. ಯಾಕೆ ಅಂತಂದ್ರೆ ಫೇಸ್ ಅಷ್ಟೇ ಅಲ್ಲ, ಕೈ, ದೇಹ ಯಾವಾಗ ಬಾಡಿ ಲೋಷನ್ನ ತಾವು ಬಳಸ್ತಿರೋ ಹೂ ತರ ಅಗ್ರ ಆಗತ್ತೆ. ಎಂಥ ಬಟ್ಟೆಗಳು ಕೂಡ ನಿಮಗೆ ನೋಡ್ಬೋದು, ಇರಿಟೇಷನ್ ಕಮ್ಮಿ ಆಗತ್ತೆ, ಏನೋ ಒಂಥರ ಖುಷಿ ಅನ್ಸುತ್ತೆ, ನಿಮ್ಮಲ್ಲೇ ಜೋಶ್ ಬರುತ್ತೆ, ನಿಮ್ಮಲ್ಲೇ ಉತ್ಸಾಹ ಬರುತ್ತೆ, ನಿಮ್ಮಲ್ಲೇ ಒಂದು ಖುಷಿ ಬರುತ್ತೆ. ಆ ಖುಷಿ ಬರ್ಲಿ ಅನ್ನೋದಕ್ಕೋಸ್ಕರ ಸ್ನೇಹಿತರೆ ನಾವು ಈ ಬಾಡಿ ಲೋಷನ್ನ ಇಷ್ಟು ರಿಚ್ ಆಗಿ ಮಾಡಿದೀವಿ. ಇಡೀ ದಿನ ನೀವು ಸಂಜೆ ಆದ್ರೂ ಕೂಡ ನಿಮ್ಮ ಬಾಡಿ ಫ್ರೆಶ್ ಆಗಿ ಫೀಲ್ ಆಗ್ತಿರುತ್ತೆ. ಜೊತೆಗೆ ಸ್ನೇಹಿತರೆ, ಇದನ್ನ ನೀವು ಯಾರು ಬೇಕಾದ್ರೂ ಬಳಸ್ಬೋದು. ಅದ್ರಲ್ಲಿ ಯಾವುದು ಸ್ಪೆಸಿಫಿಕೇಶನ್ ಇಲ್ಲ, ಹೆಣ್ಮಕ್ಳ, ಗಂಡ್ಮಕ್ಳ, ಆಯಿಲ್ ಸ್ಕಿನ್ನ, ಡ್ರೈ ಸ್ಕಿನ್ನ, nothing nothing nothing. It suits all the season, it suits all types of skin tone. ಅಂದ್ರೆ ಎಲ್ಲಾ ತರದ ಈ ವರ್ಣಗಳಿಗೆ, ತ್ವಚೆಗಳಿಗೆ, ಎಲ್ಲಾ ರೀತಿಯ ಋತುಮಾನಗಳಿಗೆ ಇದು ನಿಮಗೆ ಸಹಾಯವನ್ನ ಕೊಡುತ್ತೆ. ನನ್ನನ್ನು ಕೇಳಿದ್ರೆ it's a king product. Premium ಜನಗಳಿಗೆ ಕೊಟ್ರಿ ಅಂತಂದ್ರೆ ತುಂಬಾ ಇಷ್ಟಪಡ್ತಾರೆ, ತುಂಬಾ ಆಶ್ಚರ್ಯ ಪಡ್ತಾರೆ ಆ ಥರ. ಸೊ ಇದ್ರ ಬಗ್ಗೆ ಅತ್ಯಂತ ಸ್ಟಡಿ ಮಾಡಿ, ಇದನ್ನ ಬಳಸಿ. ಫಸ್ಟ್ ದೊಡ್ಡ ಹೊಡೆತ ಎಲ್ಲಿ ನೀವು ಬಳಸ್ತಾ ಹೋದ್ರೆ ನಿಮಗೆ ಗೊತ್ತಾಗಲ್ಲ. ಬಾಡಿ ಲೋಷನ್ ಅದರ ಫ್ರೀಕ್ವೆನ್ಸಿ ನಿಮಗೆ ಅರ್ಥ ಆಯ್ತಾ, ಆಮೇಲೆ ಇದು ನಿಮಗೆ ತುಂಬಾ ಅತ್ಯಂತ ಹೆಚ್ಚು ವರಮಾನವಾಗಿ ಕಾಣುತ್ತೆ ಸ್ನೇಹಿತರೆ.